Jyotiye aagu jagakella. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲಿ ಚೂಡ ಮಣಿಯಾಗು, ಮಾತಿನಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಸಂಸಾರವೆಂಬುದು ಸಾಗರ ಹೊಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಓದು ಬಲ್ಲವನಿಗೆ ಕೈಲಾಸ, ಓದು ಬಲ್ಲವನಿಗೆ ಕೈಲಾಸ. ಬಂಗಾರದ ಬಳೆ ತೊಟ್ಟು ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮುದ್ದಿನದ ಹೊತ್ತು ಹೊರಳೋದು ತಡವಲ್ಲ, ಹೊತ್ತು ಹೊರಳೋದು ತಡವಲ್ಲ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ, ಇವು ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ, ಮುಟ್ಟುವುದು ಶಿವನ ಬಳಿಯಲ್ಲಿ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು, ಮಕ್ಕಳಿದ್ದರೆ ಮನಿಮಾರು, ಹಡೆದವ್ವ ನೀ ಇದ್ದರೆ ನಮಗ ಸಾಮ್ರಾಜ್ಯ, ನೀ ಇದ್ದರೆ ನಮಗ ಸಾಮ್ರಾಜ್ಯ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ, ಅಡವಿಯ ಸೊಪ್ಪು ತಲೆಯಲ್ಲಿ, ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ, ಒಡ ಹುಟ್ಟಿದಣ್ಣ ಮುಖ ನೋಡ, ಒಡ ಹುಟ್ಟಿದಣ್ಣ ಮುಖ ನೋಡ. ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ. ಅಕ್ಕ, ಭಾವ, ಮಕ್ಕಳು, ಮನೆಮಾರು, ರೊಕ್ಕ, ಸಂತೆ, ಸಂಸಾರ, ಸಾಗರ. ಒಂದು ವಾಕ್ಯ. ತಾಯಿ ತನ್ನ ಮಗನು ಯಾವ ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ? ತಾಯಿ ತನ್ನ ಮಗನು ಆಚಾರಕ್ಕೆ ಅರಸನಾಗಬೇಕೆಂದು, ನೀತಿಗೆ ಪ್ರಭುವಾಗಬೇಕೆಂದು ಬಯಸುತ್ತಾಳೆ. ಜನಪದರು ಸಂಸಾರವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ. ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಹೇಗೆ ಕಾಣಿಸುತ್ತದೆ? ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಎದೆಯುದ್ದ ನೀರಿರುವ ಹೊಳೆಯಂತೆ ಕಾಣಿಸುತ್ತದೆ. ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೇನು? ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೆ ಜೀವನದಲ್ಲಿ ಬರುವ ಕಷ್ಟ ಸುಖಗಳನ್ನು ಧೈರ್ಯವಾಗಿ ಎದುರಿಸುವುದು.
ಜನಪದದ ಪ್ರಕಾರ ಜನರೆಲ್ಲ ನೆಂಟರಾಗುವುದು ಯಾವಾಗ? ಜನಪದದ ಪ್ರಕಾರ ಉಂಡಾಗ ಉಡುವಾಗ ಜನರೆಲ್ಲ ನೆಂಟರಾಗುವರು. 3-4 ವಾಕ್ಯ. ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳು ಇರಬೇಕೆಂದು ಏಕೆ ಬಯಸುತ್ತಾಳೆ? ತಾಯಿ ತನ್ನ ಮಗು ಆಚಾರಕ್ಕೆ ಅರಸನಾಗಬೇಕೆಂದು ಬಯಸುತ್ತಾಳೆ, ನೀತಿಗೆ ಪ್ರಭುವಾಗಬೇಕೆಂದು ಬಯಸುತ್ತಾಳೆ ಹಾಗೂ ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂದು ಬಯಸುತ್ತಾಳೆ. ಓದಿನ ಮಹತ್ವವನ್ನು ಜನಪದರು ಯಾವ ರೀತಿ ತಿಳಿಸಿದ್ದಾರೆ? ಸಂಸಾರವೆಂಬ ಸಾಗರವು ಈಸಬಲ್ಲವನಿಗೆ ಎದೆಯುದ್ದ ನೀರಿದ್ದಂತೆ ಗೋಚರವಾದರೆ ಓದು ಬಲ್ಲವನಿಗೆ ಕೈಲಾಸದಂತೆ ಗೋಚರವಾಗುತ್ತದೆ. ಆದ್ದರಿಂದ ಬದುಕಲು ಓದು ಮುಖ್ಯ ಎಂದು ಜನಪದರು ತಿಳಿಸಿದ್ದಾರೆ. ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದದ ಯಾವ ಭಾವನೆಗಳಿವೆ? ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರು ಬಂಗಾರ ಶ್ರೀಮಂತಿಕೆ ಪ್ರದರ್ಶನದಲ್ಲಿ ಬಡವರಿಗೆ ಬೈಯುವುದು ಒಳ್ಳೆಯದಲ್ಲ, ಏಕೆಂದರೆ ಅವು ಶಾಶ್ವತವಲ್ಲ ಎಂದಿದ್ದಾರೆ. ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ಏಕೆ ತೋರಬಾರದು? ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ತೋರಬಾರದು, ಏಕೆಂದರೆ ಶ್ರೀಮಂತಿಕೆ ಇಂದು ಬರುತ್ತದೆ, ನಾಳೆ ಹೋಗುತ್ತದೆ, ಅದು ಶಾಶ್ವತವಲ್ಲ. ಅಹಂಕಾರವೆಂಬುದು ನಮ್ಮನ್ನೇ ಸುಡುತ್ತದೆ. ಆದ್ದರಿಂದ ಬಡವರ ಮೇಲೆ ಕನಿಕರವಿರಬೇಕು. ಭಾವ, ಸಂತೆ ಹಾಗೂ ಮನೆ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ? ಅಕ್ಕನಿದ್ದರೆ ಭಾವ, ರೊಕ್ಕವಿದ್ದರೆ ಸಂತೆ ಹಾಗೂ ಮಕ್ಕಳಿದ್ದರೆ ಮಾತ್ರ ಮನೆಮಾರುಗಳು ಇರುವುದಕ್ಕೆ ಸಾಧ್ಯವಾಗುತ್ತದೆ. 8-10 ವಾಕ್ಯ. ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎನ್ನುವ ಮಾತು ಜನಪದರ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎಂಬುದನ್ನು ಜನಪದರು ಹೀಗೆ ವ್ಯಕ್ತಪಡಿಸಿದ್ದಾರೆ. ಬೆಲ್ಲವಿರುವ ಕಡೆ ಇರುವೆಗಳು ಇರುವಂತೆ ಉಣ್ಣುವಾಗ ಉಡುವಾಗ ಜನರೆಲ್ಲ ನೆಂಟರು. ಅಂದರೆ ಚೆನ್ನಾಗಿ ಊಟ ಮಾಡುವಷ್ಟು ಹಾಗೂ ಊಟ ಹಾಕುವಷ್ಟು ಸಾಮರ್ಥ್ಯವಿದ್ದರೆ, ಉತ್ತಮ ಬಟ್ಟೆಗಳನ್ನು ತೊಡುವ ಸಾಮರ್ಥ್ಯವಿದ್ದರೆ ಜನರೆಲ್ಲ ನೆಂಟರಾಗುತ್ತಾರೆ. ಅದೇ ಆ ಸಿರಿವಂತಿಕೆ ಹೋಗಿ ಬಡತನ ಬಂದಾಗ ಒಡ ಹುಟ್ಟಿದ ಅಣ್ಣ ಕೂಡ ಮುಖ ನೋಡುವುದಿಲ್ಲ ಎಂದು ಜನಪದರು ತಿಳಿಸುತ್ತಾರೆ. ಜ್ಯೋತಿಯೇ ಆಗು ಜಗಕ್ಕೆಲ್ಲ ತ್ರಿಪದಿಗಳಲ್ಲಿ ವ್ಯಕ್ತವಾಗಿರುವ ಜನಪದರ ಭಾವನೆಗಳೇನು? ಜ್ಯೋತಿಯೇ ಆಗು ಜಗಕ್ಕೆಲ್ಲ ತ್ರಿಪದಿಗಳಲ್ಲಿ ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸನಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ ಜಗತ್ತಿಗೆಲ್ಲ ಜ್ಯೋತಿಯಾಗು ಎಂದು ಹೇಳುತ್ತಾಳೆ. ಸಂಸಾರವೆಂಬ ಸಾಗರದಲ್ಲಿ ಈಸಬಲ್ಲವನಿಗೆ ಎದೆಯುದ್ದದ ನದಿಯಾದರೆ ಓದು ಬಲ್ಲವನಿಗೆ ಕೈಲಾಸವಿದ್ದಂತೆ. ಸಿರಿವಂತಿಕೆ ಶಾಶ್ವತವಲ್ಲ, ಅದು ಕಳೆದು ಹೋಗಲು ಬಹಳ ಸಮಯ ಬೇಕಾಗಿಲ್ಲ. ಆದ್ದರಿಂದ ದರ್ಪ ತೋರಿಸಬಾರದು. ಕೊಟ್ಟು ಕುದಿಯುವುದು, ಇಟ್ಟು ಹಂಗಿಸುವುದು, ಎಷ್ಟು ಉಂಡ ಎನ್ನುವ ವರ್ತನೆಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ.
ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ತಾಯಿ ಇದ್ದರೆ ಸಾಮ್ರಾಜ್ಯ ಎಂದು ಹಡೆದವ್ವನ ಶ್ರೇಷ್ಠತೆಯನ್ನು ಹೇಳುತ್ತಾರೆ. ಉಣ್ಣುವಾಗ ಉಡುವಾಗ ಜನರೆಲ್ಲ ನೆಂಟರು, ಕಷ್ಟದಲ್ಲಿ ಸ್ವಂತ ಅಣ್ಣನು ಮುಖ ನೋಡುವುದಿಲ್ಲ ಎಂದು ಹೇಳುವ ಮೂಲಕ ಜನಪದರು ಸಿರಿವಂತಿಕೆಯ ದರ್ಪವನ್ನು ಬಿಟ್ಟು ತಾಯಿಯ ಮಹತ್ವವನ್ನು ಅರಿತು ಒಳ್ಳೆಯ ಗುಣಗಳನ್ನು ರೂಢಿಸಿಕೊಂಡು ಜಗತ್ತಿನಲ್ಲಿ ಬೆಳಕಾಗಬೇಕು ಎಂಬ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಸಂದರ್ಭದೊಡನೆ ವಿವರಿಸಿ. ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಆಯ್ಕೆ. ಈ ವಾಕ್ಯವನ್ನು ಜನಪದ ತ್ರಿಪದಿಗಳಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಈ ಎಲ್ಲ ಗುಣಗಳಿಂದ ಜಗತ್ತನ್ನೇ ಬೆಳಗುವ ಜ್ಯೋತಿಯಾಗು ಎಂದು ಹಾರೈಸುತ್ತಾಳೆ. ಬಂಗಾರ ನಿನಗೆ ಸ್ಥಿರವಲ್ಲ. ಆಯ್ಕೆ. ಈ ವಾಕ್ಯವನ್ನು ಜನಪದ ತ್ರಿಪದಿಗಳಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಿರಿವಂತಿಕೆ ಅಶಾಶ್ವತವಾದದ್ದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸಿರಿವಂತಿಕೆ ಬಂದಾಗ ಬಂಗಾರದ ಬಳೆ ತೊಟ್ಟು ಬಡವರನ್ನು ಬೈಬೇಡ, ಏಕೆಂದರೆ ಬಂಗಾರ ನಿನಗೆ ಸ್ಥಿರವಲ್ಲ ಎಂದು ಜನಪದರು ಹೇಳಿದ್ದಾರೆ. ಇಟ್ಟು ಹಂಗಿಸಬೇಡ. ಆಯ್ಕೆ. ಈ ವಾಕ್ಯವನ್ನು ಜನಪದ ತ್ರಿಪದಿಗಳಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ಕೊಟ್ಟು ಕುದಿಯಬಾರದು, ಇಟ್ಟು ಹಂಗಿಸಬಾರದು, ಎಷ್ಟು ಉಂಡ ಎನ್ನಬಾರದು. ಈ ಮೂರು ಗುಣಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ ಎಂದು ಜನಪದರು ಹೇಳಿದ್ದಾರೆ. ಒಡಹುಟ್ಟಿದಣ್ಣ ಮುಖ ನೋಡ. ಆಯ್ಕೆ. ಈ ವಾಕ್ಯವನ್ನು ಜನಪದ ತ್ರಿಪದಿಗಳಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎಂಬುದನ್ನು ಹೇಳುವ ಸಂದರ್ಭದಲ್ಲಿ ಜನಪದರು ಉಣಲು ಉಡಲು ಇರುವಾಗ ಜನರೆಲ್ಲ ನೆಂಟರು, ಕಷ್ಟ ಬಂದಾಗ ಒಡಹುಟ್ಟಿದ ಅಣ್ಣನು ಕೂಡ ಮುಖ ನೋಡುವುದಿಲ್ಲ ಎಂದು ಹೇಳುತ್ತಾರೆ. ಭಾಷಾಭ್ಯಾಸ. ಸಮಾನಾರ್ಥಕ ಪದ: ಅರಸ ರಾಜ, ದೊರೆ, ಪ್ರಭು. ಕಂದ ಮಗು, ಕೂಸು. ಹಂಗಿಸು ಹೀಯಾಳಿಸು, ವ್ಯಂಗ್ಯ ಮಾಡು. ಬಂಗಾರ ಚಿನ್ನ, ಸ್ವರ್ಣ, ಕನಕ. ಅಡವಿ ಕಾಡು, ಅರಣ್ಯ, ವನ, ಕಾನನ. ಸಾಗರ ಸಮುದ್ರ, ಶರಧಿ, ಕಡಲು. ಗ್ರಾಂಥಿಕ ರೂಪ: ಬೈಬೇಡ, ಬೈಯಬೇಡ. ಹೊರಳೋದು ಹೊರಳುವುದು. ಸಾಮ್ರಾಜ್ಯ ಸಾಮ್ರಾಜ್ಯ. ನಮಗ ನಮಗೆ. ಸ್ವಂತ ವಾಕ್ಯ: ಚೂಡಾಮಣಿ. ಮಗುವು ಮಾತಿನಲ್ಲಿ ಚೂಡಾಮಣಿಯಾಗಬೇಕೆಂದು ತಾಯಿ ಹರಸುತ್ತಾಳೆ. ಹಂಗಿಸು ನಾವು ಇತರರನ್ನು ಹಂಗಿಸಿ ಮಾತನಾಡಬಾರದು. ನೆಂಟರು ಶ್ರೀಮಂತಿಕೆ ಇದ್ದರೆ ಊರೆಲ್ಲ ನೆಂಟರು. ಸ್ಥಿರ ಬಂಗಾರ ಆಸ್ತಿಪಾಸ್ತಿ ಸ್ಥಿರವಲ್ಲ.
ವಿರುದ್ಧಾರ್ಥಕ ಪದ: ಪ್ರಭು, ಸೇವಕ, ಸ್ಥಿರ, ಅಸ್ಥಿರ, ನೀತಿ, ಅನೀತಿ, ಆಚಾರ, ಅನಾಚಾರ, ಬಡವ, ಬಲ್ಲಿದ. ಪದಗಳನ್ನು ಬಿಡಿಸಿ ಬರೆಯಿರಿ. ಹಡೆದ ಪ್ಲಸ್ ಅವ್ವ, ಹಡೆದವ್ವ, ಜಗಕ್ಕೆ ಪ್ಲಸ್ ಎಲ್ಲ, ಜಗಕ್ಕೆಲ್ಲ, ಸಂಸಾರ ಪ್ಲಸ್ ಎಂಬುದು, ಸಂಸಾರವೆಂಬುದು, ಎದೆ ಪ್ಲಸ್ ಉದ್ದ, ಎದೆಯುದ್ದ, ಎಷ್ಟು ಪ್ಲಸ್ ಉಂಡರೆಂದು, ಎಷ್ಟುಂಡರೆಂದು, ಮಕ್ಕಳು ಪ್ಲಸ್ ಇದ್ದರೆ, ಮಕ್ಕಳಿದ್ದರೆ, ಒಡ ಹುಟ್ಟಿದ ಪ್ಲಸ್ ಅಣ್ಣ, ಒಡ ಹುಟ್ಟಿದಣ್ಣ. ಭಾವಾರ್ಥ: ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ, ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ, ಒಡ ಹುಟ್ಟಿದಣ್ಣ ಮುಖ ನೋಡ. ಜನಪದ ತ್ರಿಪದಿಗಳು ಬದುಕಿನ ಕಹಿ ಸತ್ಯವನ್ನು ತಿಳಿಸುತ್ತವೆ. ನಮ್ಮ ಬಳಿ ಶ್ರೀಮಂತಿಕೆ ಇದ್ದರೆ ಊರೆಲ್ಲ ನೆಂಟರು, ಅದೇ ಬಡತನ ಬಂದರೆ ಒಡ ಹುಟ್ಟಿದ ಅಣ್ಣ ಕೂಡ ಮುಖ ನೋಡುವುದಿಲ್ಲ ಎಂಬುದು ಭಾವಾರ್ಥವಾಗಿದೆ. ಸಜಾತೀಯ ಮತ್ತು ವಿಜಾತೀಯ ಒತ್ತಕ್ಷರ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಸಜಾತೀಯ ಒತ್ತಕ್ಷರ: ಜಗಕ್ಕೆಲ್ಲ, ಹೊತ್ತು, ಕೊಟ್ಟು, ರೊಕ್ಕ, ಹುಟ್ಟಿದಣ್ಣ, ಸೊಪ್ಪು. ವಿಜಾತೀಯ ಒತ್ತಕ್ಷರ: ಪ್ರಭು, ಜ್ಯೋತಿ, ರಾಜ್ಯ, ಸ್ಥಿರ, ಬ್ಯಾಡ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.